ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬರುತ್ತೆ. ಏನು ವೀಡಿಯೋ, ಇವತ್ತಿನ ವೀಡಿಯೋ ಏನಪ್ಪ ಅಂದರೆ chikki ಮಾಡ್ತಾಯಿದ್ದೀನಿ ಕಡಲೆ ಬೀಜದಲ್ಲಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಹೇಗೆ ಮಾಡೋದು ಏನು ಅಂತ ನೋಡೋಣ ಬನ್ನಿ. ಫಸ್ಟ್ ಒಂದು ಬಾಣಲಿ ತಗೊಳ್ಳಿ. ನಾನಿಲ್ಲಿ ಬಂದು ಒಂದು ಕಪ್ ಕಡಲೆ ಬೀಜದಲ್ಲಿ ಮಾಡ್ತಾಯಿದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ ಚಿಕ್ಕದಾಗೆ ನೋಡಿ. ಫಸ್ಟ್ ಒಂದು ಬಾಣಲಿ ತೊಗೊಂಡು ಅದರಲ್ಲಿ ಕಡಲೆ ಬೀಜ ಒಂದು ಕಪ್ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು, ಫುಲ್ಲು ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಬೇಕು. ಕಡಲೆ ಬೀಜನ ಫುಲ್ಲು ರೋಸ್ಟ್ ಮಾಡಬಾರ್ದು. ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿದ್ರೆ ಅದು ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಆಗೋದ್ರಿಂದ ನೀಟಾಗಿ ರೋಸ್ಟ್ ಆಗುತ್ತೆ, ಸೀದೋಗಲ್ಲ. ನೋಡಿ, ಇಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ನಲ್ಲ, ಇದೇ ಥರ ನೀವು ಸ್ಲೋ ಆಗಿ ರೋಸ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂದರೆ ಮಾಡ್ಕೊಳ್ಬೋದು, ಆದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ರೋಸ್ಟ್ ಮಾಡ್ಕೊಳ್ಳಿ. ಒಂದೇ ಸಲ ಹಾಕ್ಬಿಟ್ಟು ರೋಸ್ಟ್ ಮಾಡಿದ್ರೆ ನೀಟಾಗಿ ಕಡಲೆ ಬೀಜ ರೋಸ್ಟ್ ಆಗೋಲ್ಲ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನ, ಇದು ಇದೇ ಥರ ನೀವು ಮಾಡ್ಕೊಳ್ಳಿ. ನೋಡಿ, ನಾನು ತೋರಿಸ್ನಲ್ಲ, ಆ ಥರ ನಾವು ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣ ಹೊಟ್ಟೆಲ್ಲ ಉದುರೋಗಬೇಕು, ಆ ಥರ ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಒಂದು ಪ್ಲೇಟ್ ತಗೊಂಡು ಅದನ್ನೆಲ್ಲನೂ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದರಲ್ಲಿ ಇದ್ರ ಬಿಸಿ ಹಂಗಿರುತ್ತೆ, ಬೇಗ ಆರಲ್ಲ. ಕಡಲೆ ಬೀಜ ಆರಿದ್ರೆ ಒಟ್ಟು ಇನ್ನೂ ಈಸಿಯಾಗಿ ಬಂದುಬಿಡ್ತೈತೆ. ನೋಡಿ, ಕ ಇಲ್ಲಿ ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಸಿಯೆಲ್ಲ ಆರೋಗಬೇಕು. ಆರೋಗೋ ತನಕ ನೀವು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಣ್ಣಗಾಗೋ ತನಕ ಇರ್ರಿ. ತಣ್ಣಗಾದ್ಮೇಲೆ ಅದನ್ನೆಲ್ಲನೂ ಮತ್ತೆ ನಾನಿಲ್ಲಿ ಬಂದು ಇದನ್ನು ನೋಡಿ ಈ ಥರ ಒಂದರಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಅದನ್ನು ಕೈಯಲ್ಲಿ ನಾವು ಈ ಥರ ಸ್ಮ್ಯಾಶ್ ಮಾಡಿದ್ರೆ ಹೊಟ್ಟೆಲ್ಲ ಬಂದುಬಿಡ್ತೈತೆ. ಒಂದು ಕಡಲೆ ಬೀಜದಲ್ಲಿ ಹೊಟ್ಟಿರ್ಬೋದು, ನೀಟಾಗಿ ಅದನ್ನು ಹೊಟ್ಟೆಲ್ಲ ಹೋಗೋ ಥರ ಮಾಡ್ಕೊಬೇಕು ನಾವು. ಚೆನ್ನಾಗಿ ಎಲ್ಲನೂ ನಾವು ಸ್ಮ್ಯಾಶ್ ಮಾಡಿಕೊಂಡ್ರೆ ನೀಟಾಗಿ ಹೊಟ್ಟೆಲ್ಲ ಹೋಗುತ್ತೆ. ಚಿಕ್ಕಿಗೆ ಹೆಂಗೆ ಗೊತ್ತಾ, ಹೊಟ್ಟಿರಬಾರ್ದು, ಹೊಟ್ಟಿದ್ರೆ ಚೆನ್ನಾಗಿರಲ್ಲ chikki. ಎಲ್ಲೂ ಹೊಟ್ಟಿಲ್ದಿರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು ಅದನ್ನು. ಈ ಥರನ ಈ ಥರ ಒಂದ್ರಲ್ಲಿ ಹಾಕ್ಕೊಂಡು ನಾವು ಮಾಡ್ಕೊಬೋದು. ಇಲ್ಲಾಂದರೆ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಚಪಾತಿ ಇದು ಕಡ್ಡಿ ಇರ್ತೈತಲ್ಲ, ಅದರಲ್ಲೂ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ನೀಟಾಗಿ ಬಂದುಬಿಡ್ತೈತೆ. ಆ ಥರನೂ ಮಾಡ್ಕೊಬೋದು ನಾವು. ಅಂದರೆ ಮಾಡ್ಕೊಬೇಕು ಅಂದರೆ ಸ್ವಲ್ಪ ಬಿಸಿಯೆಲ್ಲ ಆರಿಸ್ಕೊಂಡೇ ಮಾಡಬೇಕು. ಅದೆಲ್ಲ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡು ನೆಕ್ಸ್ಟು ಇನ್ನೊಂದು ಬಾಣಲಿ ತಗೊಂಡು ಒಂದು ಕಪ್ ಕಡಲೆ ಬೀಜಗೆ ನಾನಿಲ್ಲಿ ಬಂದು ಹಾಫ್ ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಬೇಕಾದರೆ ಒಂದು ಕಪ್ಪು ಹಾಕ್ಕೊಬೋದು ಬೆಲ್ಲ, ನಿಮ್ಮ ಆಪ್ಷನ್ನು. ಜಾಸ್ತಿ ಸ್ವೀಟ್ ಬೇಕಂದರೆ ಒಂದು ಕಪ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸಿಮ್ಮಲ್ಲಿ ಇಟ್ಕೊಬೇಕು. ಫುಲ್ಲು ಹೈ ಫ್ಲೇಮಲ್ಲಿ ಇಟ್ಕೊಬೇಡಿ, ಸಿಮ್ಮಲ್ಲಿ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಬೆಲ್ಲನ. ಬೆಲ್ಲ ಎಲ್ಲ ಕರಗಿಬಿಟ್ಟು ಪಾಕ ಮಾಡ್ಕೊಬೇಕು ನಾವು ಅದನ್ನು. ಹೆಂಗೆ ಪಾಕ ಮಾಡ್ಕೊಬೇಕೇನು ಅಂತ ನಾನು ತೋರಿಸ್ತೀನಿ ನೋಡಿ ಇಲ್ಲಿ ವಿಡಿಯೋದಲ್ಲಿ. ಲಾಸ್ಟ್ ತನಕ ನೋಡಿ, ಅವಾಗ ನಿಮಗೆ ಪಾಕ ಯಾವ ಥರ ಪಾಕ ಚಿಕ್ಕಿಗೆ ಮಾಡ್ಕೊಬೇಕು ಅನ್ನೋದು ಗೊತ್ತಾಗೋದು. ನೋಡಿ, ಇದು ಎಲ್ಲ ಕರಗುತ್ತಲ್ಲ ಬೆಲ್ಲ ಎಲ್ಲನೂ, ಎಲ್ಲ ಈ ಥರ ಸ್ವಲ್ಪ ಕರಿದ್ಮೇಲೆ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಅದನ್ನು ಆ ಪಾಕನ ಸ್ವಲ್ಪ ನೀರಲ್ಲಿ ಬಿಟ್ಕೊಳ್ಳಿ. ನೋಡಿ ಅಲ್ಲಿ ಹೆಂಗೆ ಬಿಟ್ಕೊಂಡು ಹೋಗ್ತೈತಲ್ಲ, ಇವಾಗ ಇನ್ನೂ ಪಾಕ ಆಗಿಲ್ಲ, ಜಸ್ಟ್ ಇವಾಗ ಸ್ಟಾರ್ಟ್ ಆಗ್ತೈತೆ ಪಾಕ. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸಿಮ್ಮಲ್ಲಿ ಇಟ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಗಟ್ಟಿ ಆಗುತ್ತೆ, ಚೆನ್ನಾಗೂ ಬರಲ್ಲ ಪಾಕ. ಆಮೇಲೆ ನೋಡಿ ಎರಡನೇ ಸಲ ಸ್ವಲ್ಪ ಗಟ್ಟಿ ಪಾಕ ಆಗೈತೆ. ನಾವು ಅದನ್ನು ನೀರಲ್ಲಿ ಹಾಕ್ಕೊಂಡು ನೋಡಿದಾಗ ತೀ ಅದು ಒಂಥರ ನಾರು ಥರ ಹೋಗುತ್ತೆ ನೋಡಿ, ಹಂಗೆ ಎಳೆದ್ರೆ ಹಂಗೆ ಬರುತ್ತಲ್ಲ, ಅದು ಬಾ ಕರೆಕ್ಟ್ ಪಾಕ ಅಲ್ಲ ಅದು. ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಆ ಥರ ಮೆತ್ತ ಮೆತ್ತಕನೇ ಇರ್ತೈತೆ ಅದು, ಆ ಥರ ಪಾಕ ಮಾಡ್ಕೊಬಾರ್ದು. ಇನ್ನೂ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಮೂರು ನಿಮಿಷ ಮತ್ತೆ ಮಾಡ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಚಿಕ್ಕಿಗೆ ಯಾವತ್ತಾಗಲಿ ಸ್ವಲ್ಪ ಗಟ್ಟಿ ಪಾಕ ಇರಬೇಕು, ಯಾಕಂದರೆ chikki ಗಟ್ಟಿಯಾಗಿದ್ದರೆ ಚೆನ್ನಾಗಿರೋದು. ನೋಡಿ ಮತ್ತೆ ಇನ್ನೊಂದು ಸಲ, ಇದು ಮೂರನೇ ಸಲ ತೋರಿಸ್ತಾ ಇದ್ನಲ್ಲ ನಿಮಗೆ. ಮತ್ತೆ ನೀರು ಎತ್ಕೊಂಡು ಅದರಲ್ಲಿ ಸ್ವಲ್ಪ ಪಾಕ ಹಾಕ್ಕೊಂಡು ಮತ್ತೆ ನೋಡಬೇಕು ನಾವು, ಗಟ್ಟಿ ಬರಬೇಕದು. ನೋಡಿ ಇಲ್ಲಿ ತೋರಿಸ್ತಾ ಇದ್ನಲ್ಲ, ಈ ಥರ ಪಾಕ ಬರಬೇಕು. ಪಾಕ ಹೆಂಗಿರ್ಬೇಕಂದ್ರೆ ನಾನು ಅದರಲ್ಲಿ ಹಾಕಿದ್ರೆ ಸೌಂಡ್ ಬರಬೇಕು, ಟಕ್ ಟಕ್ ಅಂತ ಸೌಂಡ್ ಬರಬೇಕು. ಆ ಥರ ಸೌಂಡ್ ಬಂದರೆ ಪಾಕ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಆ ಪಾಕ ನಾವು ಬ ಕರೆಕ್ಟ್ ಪಾಕಕ್ಕೆ ಬಂದೈತಲ್ಲ, ಇವಾಗ ನಾವು ಕಡಲೆ ಬೀಜನ ಫಸ್ಟೇ ಹುರಿದಿಟ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ರಲ್ಲ ಕಡಲೆ ಬೀಜ, ಅದನ್ನು ಹಾಕ್ಕೊಬೇಕು. ಅದಕ್ಕಿಂತ ಮುಂಚೆ ಬಂದು ಸ್ವಲ್ಪ ಏಲಕ್ಕಿ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ. ಇದು ಬೇಕು ಅನ್ನೋರು ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಬೇಡ ಅನ್ನೋರು. ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಹಂಗೆ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಬೆಲ್ಲ ಎಲ್ಲ ಕಡಲೆ ಬೀಜ ಇಟ್ಕೊಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ತುಂಬ ಈಸಿಯಾಗಿ ಮಾಡ್ಬೋದು, ಆದರೆ ಪಾಕ ಮಾತ್ರ ಕರೆಕ್ಟಾಗಿ ಚೆನ್ನಾಗಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಮಿಕ್ಸ್ ಮಾಡೋವಾಗೂ ಅಷ್ಟೇ ನಾವು ಸಿಮ್ಮಲ್ಲೇ ಇಟ್ಕೊಂಡಿರಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಬೇಡಿ. ಪ್ರೋಸೆಸ್ ಮಾತ್ರ ಚಿಕ್ಕದಾಗಿರುತ್ತೆ, ಆದರೆ ನೋಡೋಕ್ಕೆ ಚಿಕ್ಕದಾಗಿರುತ್ತೆ, ಮಾಡ್ಕೊಳೋದೇ ಸ್ವಲ್ಪ ಕಷ್ಟ. ಪಾಕ ಕರೆಕ್ಟಾಗಿ ಬಂದುಬಿಟ್ರೆ ನಾವು ಈಸಿಯಾಗಿ ಮಾಡ್ಕೊಬೋದು. ಇದೇ ಥರ ನೀವು ಮನೆಯಲ್ಲಿ ನಮ್ಮ ವೀಡಿಯೋಸ್ ಎಲ್ಲ ನೋಡಿಕೊಂಡು ನೀವು ಇದೇ ಥರ ಮನೆಯಲ್ಲಿ ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ. ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಎಲ್ಲ ರೆಡಿ ಮಾಡು ಫಸ್ಟೇ ನಾವು ಇಟ್ಕೊಂಡಿರಬೇಕು. ತುಪ್ಪ ಹಾಕಿಟ್ಕೊಂಡ್ರೆ ನಾವು chikki ಅದ್ರಲ್ಲಿ ಹಾಕ್ಬಿಟ್ಟು ಮತ್ತು ಪೀಸುಗಳು ಕೊಯ್ತಿರಲ್ಲ, ಮತ್ತು ತಗೋ ತೆಗಿಯೋವಾಗ ಈಸಿಯಾಗಿ ಬರುತ್ತೆ ನೋಡಿ. ಆ ಥರ ಮಾಡಿಟ್ಕೊಂಡು ನಾವು ಮತ್ತೆ ಮತ್ತೆ ಹಾಕ್ಕೊಂಡಿದ್ರಲ್ಲ chikki, ಅದೆಲ್ಲ ಪ್ಲೇಟಲ್ಲಿ ಹಾಕ್ಕೊಬೇಕು. ಹಾಕ್ಕೊಂಡು ಇದನ್ನೆಲ್ಲನೂ ಒಂದು ಲೆವೆಲ್ಗೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿಕೊಂಡು ಬಿಸಿರೋವಾಗೆ ನಾವು ಏನೇ ಆಗಲಿ ಇದು ಚಿಕ್ಕಿದು ಮಾಡೋವಾಗ ಬಿಸಿರೋವಾಗೆ ಮಾಡಬೇಕು. ಆರ್ತಾ ಆರ್ತಾ ಗಟ್ಟಿ ಆಗ್ತಾಯಿದ್ರೆ ನಾವು ಮತ್ತೆ ಏನು ಮಾಡೋಕ್ಕೂ ಆಗೋಲ್ಲ, ಅದು ಹೆಂಗೆ ಉಂಡೆ ಥರ ಹೆಂಗಾಗುತ್ತೆ ಹಂಗೆ ಎದ್ದೋಗುತ್ತೆ. ಹಾಗೆ ತಕ್ಷಣ ಹಂಗೆ ಟಕ್ ಅಂತ ಮಾಡ್ತಾ ಇರಬೇಕು ಇದನ್ನು. ಅದೇ ಸ್ವಲ್ಪ ಪ್ರೋಸೆಸ್ಸು. ಒಬ್ಬರೇ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅದು ಬೆಲ್ಲದ ಪಾಕ ಅಲ್ಲ, ಗಟ್ಟಿಯಾಗಿ ಹೋಗುತ್ತೆ. ಹಾಕಿದ ತಕ್ಷಣ ಟಕ್ ಟಕ್ ಅಂತ ಮಾಡ್ಕೊತಾ ಇರಬೇಕು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇಲ್ಲ, ಅಲ್ಲೇ ಸ್ವಲ್ಪ ಆರ್ತಾ ಇದೆ. ಆವಾಗ ನಾನು ನಿಮಗೆ ವೀಡಿಯೋ ಮಾಡಿಕೊಂಡು ತೋರಿಸ್ತಾ ಇದ್ನಲ್ಲ ನೋಡಿ, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಿ ಈ ಥರ ನಾವು ಸ್ಪ್ರೆಡ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಚಿಕ್ಕದಾಗಿ, ಸ್ವಲ್ಪ ಜಾಸ್ತಿ ದಪ್ಪನೂ ಮಾಡ್ಕೊಬಾರ್ದು, ಜಾಸ್ತಿ ತೆಳ್ಳಕ್ಕೂ ಇರಬಾರ್ದು, ಮೀಡಿಯಮ್ಮಾಗಿ ನಾವು ಅದನ್ನು ಸ್ಪ್ರೆಡ್ ಮಾಡ್ಕೊಬೇಕು. ಸ್ಪ್ರೆಡ್ ಮಾಡಿಕೊಂಡು ಬೇಕು ಅನ್ನೋರು ನಾವು ಅಲ್ಲಿ ಮಿಕ್ಸ್ ಮಾಡೋವಾಗ ತುಪ್ಪ, ಅದಕ್ಕೂ ಸ್ವಲ್ಪ ತುಪ್ಪ ಹಾಕ್ಕೊಬೋದು. ಇಲ್ಲಿ ನಾನು ತುಪ್ಪ ಹಾಕಿಲ್ಲ, ಬೇಕು ಅನ್ನೋರು ತುಪ್ಪ ಹಾಕ್ಕೊಬೋದು. ನೆಕ್ಸ್ಟು ಇಲ್ಲಿ ಬಿಸಿ ಇದ್ದಾಗೆ ನಾವು ಕಟ್ ಮಾಡ್ಕೊಬೇಕು ಪೀಸಸ್ನ. ಕಟ್ ಮಾಡ್ಕೊಂಬಿಟ್ರೆ ಮತ್ತೆ ಅದು ಆರಿದ್ಮೇಲೆ, ಬಿಸಿಯೆಲ್ಲ ಆರಿದ್ಮೇಲೆ ನಮಗೆ ಪೀಸಸ್ ಥರ ಚೆನ್ನಾಗಿ ಬರುತ್ತೆ. ನಾವು ಬಿಸಿ ಸ್ವಲ್ಪ ಆರಿದ್ಮೇಲೆ ಕಟ್ ಮಾಡೋಕ್ಕೋದ್ರೆ ಕಟ್ಟಾಗಲ್ಲ ಅದು. ಅದಕ್ಕೆ ಬಿಸಿ ಇರೋವಾಗೆ ಕಟ್ ಮಾಡ್ಕೊಂಬಿಡಬೇಕು. ನಾನು ಇಲ್ಲಿ ವೀಡಿಯೋದಲ್ಲಿ ತೋರಿಸ್ದಂಗೆ ಬಿಸಿ ಇರೋವಾಗೆ ಕಟ್ ಮಾಡ್ಕೊಳ್ಳಿ. ಈ ಥರ ನೀವು ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟರೆ ತುಂಬ ಚೆನ್ನಾಗಿತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ನಲ್ಲ, ನಾನೆಲ್ಲ ಆರಿದ್ಮೇಲೆ ಮತ್ತೆ ಪೀಸಸ್ಸಾಗಿ ನಾನು ಕಟ್ ಮಾಡಿದ್ನಲ್ಲ ಅವೆಲ್ಲ ರಿಮೂವ್ ಮಾಡಿಕೊಂಡು ಇದರೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆಯಾ, ಕರುಮ್ ಕರುಮ್ ಅನ್ನುತ್ತೆ. ನಾವು ಅಂಗಡಿಯಲ್ಲಿ ಹೆಂಗೆ chikki ತೊಗೊಂಬರ್ತೀರೋ ಹೆಂಗಿರುತ್ತೋ ಟೇಸ್ಟು, ಸೇಮ್ ಹಂಗೆ ಟೇಸ್ಟ್ ಬಂದಿತ್ತು. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ನನ್ನ ವೀಡಿಯೋ ನೋಡಿಕೊಂಡು ಟ್ರೈ ಮಾಡಿ ಹೆಂಗಿದೆ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ನಾವು ಮನೆಯಲ್ಲೇ ಮಾಡಿಕೊಟ್ರೆ ಹೆಲ್ತಿಯಾಗಿ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಇದನ್ನು ಚಿಕ್ಕವರು ದೊಡ್ಡವರು ಎಲ್ಲ ತಿನ್ಬೋದು, ತುಂಬ ಈಸಿಯಾಗಿ ಮಾಡ್ಕೊಬೋದು. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆಯಾ? ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ.